ಪ್ರೀವಿಯಸ್ ವಿಡಿಯೋದಲ್ಲಿ ನಾವು ಹೇಗೆ ಮಾಸ್ಟರ್‌ಕ್ಯಾಮ್ ಸಾಫ್ಟ್ವೇರ್ನ ಓಪನ್ ಮಾಡಬೇಕು ಮತ್ತು ಹೇಗೆ ಕಾನ್ಫಿಗರೇಷನ್ ಸೆಟ್ಟಿಂಗ್ ಅಂದರೆ ಮೋಡ್ ಆಫ್ ಇನ್ಪುಟನ್ನು ಹೇಗೆ ಚೇಂಜ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಟ್ಟೆ ಕಾನ್ಫಿಗರೇಷನ್ ಸೆಟ್ಟಿಂಗ್ಸಲ್ಲಿ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಹೇಗೆ ಹೊಸ ಫೈಲ್ನ ಓಪನ್ ಮಾಡೋದು, ಮಾಸ್ಟರ್‌ಕ್ಯಾಮ್ ಫೈಲ್ನ MCAM file ಅಂತ ಕರಿತೀವಿ ನಾವು, ಅದನ್ನು ಹೆಂಗೆ ಓಪನ್ ಮಾಡಬೇಕು ಮತ್ತು ಆ ಫೈಲ್ನ ನಮಗೆ ಬೇಕಾಗುವಂಥ ಫೋಲ್ಡರಲ್ಲಿ ಹೇಗೆ ಸೇವ್ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ ಸರ್. ಮೊದಲನೇದಾಗಿ ಇಲ್ಲಿ ಫೈಲ್ ಎಕ್ಸ್ಪ್ಲೋರರ್ ಅಂತ ಏನು ಕಾಣ್ತಾ ಇದೆ ನಿಮಗೆ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಈ ರೀತಿಯಾದಂಥ ಒಂದು ಫೈಲ್ ಎಕ್ಸ್ಪ್ಲೋರರ್ ಟ್ಯಾಬ್ ಓಪನ್ ಆಗುತ್ತೆ. ಇದರಲ್ಲಿ ನಿಮಗೆ ಯಾವ ಜಾಗದಲ್ಲಿ ನಿಮ್ಮ ಫೈಲ್ ಸೇವ್ ಆಗಬೇಕು ಅನ್ನೋದನ್ನ ಚೂಸ್ ಮಾಡಬೇಕಾಗುತ್ತೆ, ಪಾತ್. ಫಾರ್ ಎಕ್ಸಾಂಪಲ್ ನನಗೆ ಈಗ ಲೋಕಲ್ ಡಿಸ್ಕ್ ಡಿ ಅಲ್ಲಿ ಸೇವ್ ಆಗಬೇಕು. ಸೊ ನಾನು ಲೋಕಲ್ ಡಿಸ್ಕ್ ಡಿನ ಕ್ಲಿಕ್ ಮಾಡ್ಕೊತೀನಿ. ಇಲ್ಲಿ ನಾನೊಂದು ಹೊಸ ಫೋಲ್ಡರ್ನ ಕ್ರಿಯೇಟ್ ಮಾಡ್ತೀನಿ, ನ್ಯೂ ಫೋಲ್ಡರ್. ಫೋಲ್ಡರ್ ನೇಮ್ ಬಂದು ಮಾಸ್ಟರ್‌ಕ್ಯಾಮ್ 2022 ಅಂತ ತಗೊಳ್ಳೋಣ.
Tutorial.
ಈಗ ಅದು ಆಲ್ರೆಡಿ ಕ್ರಿಯೇಟ್ ಆಗಿದೆ. ಸೊ ಈಗ ನಮಗೆ ಲೋಕಲ್ ಡಿಸ್ಕ್ ಡಿ ಒಳಗಡೆ ಮಾಸ್ಟರ್‌ಕ್ಯಾಮ್ 2022 ಅನ್ನುವಂಥ ಫೋಲ್ಡರ್ ಒಳಗಡೆ ನಾವೇನು ಈ ಮಾಸ್ಟರ್‌ಕ್ಯಾಮ್ ಸಾಫ್ಟ್ವೇರಲ್ಲಿ ಫೈಲ್ನ ಕ್ರಿಯೇಟ್ ಮಾಡ್ತಾ ಇದ್ದೀವಿ ಅದು ಸೇವ್ ಆಗಬೇಕು. ಯಾವ ರೀತಿ ಅಂತಂದರೆ ಮಿನಿಮೈಸ್ ಮಾಡ್ಕೊಳ್ಳಿ ಇದನ್ನು. ಇಲ್ಲಿ ಫೈಲ್ ಅಂತ ಏನು ಟ್ಯಾಬ್ ಕಾಣ್ತಾ ಇದೆ ಅಲ್ಲಿ ಹೋಗಿ ನ್ಯೂನ ಕ್ಲಿಕ್ ಮಾಡಿ. ಇಲ್ಲಿ ಫಾರ್ ಎಕ್ಸಾಂಪಲ್ ಒಂದು ವೈರ್ ಫ್ರೇಮ್ ಹೋಗಿ ಲೈನ್ ಆರ್ ಎಂಡ್ ಪಾಯಿಂಟ್ಸನ್ನು ಸೆಲೆಕ್ಟ್ ಮಾಡಿ, ಒಂದು ಮಲ್ಟಿ ಲೈನ್ನ ಸೆಲೆಕ್ಟ್ ಮಾಡಿ ಒಂದು ಲೈನನ್ನು ಡ್ರಾ ಮಾಡಿ ಸರ್. ಈ ಥರ ನಾನು ಸೇವ್ ಮಾಡಬೇಕು ಇವತ್ತು, ಓಕೆನಾ? ನಮಗೆ ಯೂಶುವಲ್ ಆಗಿ ಒಂದು ಹೊಸ ಫೈಲ್ನ ಕ್ರಿಯೇಟ್ ಮಾಡಿದ ತಕ್ಷಣ ಅದು ಸಿ ಡ್ರೈವಲ್ಲಿ ಸೇವ್ ಆಗುತ್ತೆ, ಓಕೆನಾ? ನಾನೀಗ ಪಾತನ ಚೇಂಜ್ ಮಾಡಬೇಕು. ಅವಾಗ ನೀವೇನು ಮಾಡಿ, ಫೈಲ್ಗೆ ಹೋಗಿ ಸೇವ್ನ ಕೊಡಿ. ಸೇವ್ ಕೊಟ್ಟಾಗ ಯೂಶುವಲ್ ಆಗಿ ನಮ್ಗೆ ಎಲ್ಲಿ ಸೇವ್ ಆಗ್ತಾ ಇದೆ ಅದು ಡಾಕ್ಯುಮೆಂಟ್ಸು ಮಾಸ್ಟರ್‌ಕ್ಯಾಮ್ 2022 ಮಾಸ್ಟರ್‌ಕ್ಯಾಮ್ ಮತ್ತು ಪಾರ್ಟ್ಸಲ್ಲಿ ಸೇವ್ ಆಗ್ತಾ ಇದೆ. ನಾನೀಗ ಈ ಪಾತನ ಚೇಂಜ್ ಮಾಡಬೇಕು. ಎಲ್ಲಿಗೆ ಚೇಂಜ್ ಮಾಡಬೇಕು? ಲೋಕಲ್ ಡಿಸ್ಕ್ ಡಿಗೆ ಕ್ಲಿಕ್ ಮಾಡಿ. ಇಲ್ಲಿ ನಾವೇನಂತ ಕ್ರಿಯೇಟ್ ಮಾಡಿದ್ವಿ ಆಗಲೇ, ಮಾಸ್ಟರ್‌ಕ್ಯಾಮ್ 2022 ಅನ್ನೋದನ್ನು ಕ್ಲಿಕ್ ಮಾಡಿದ್ವಿ.
Mastercam 2022.
ಇದೇ ಫೋಲ್ಡರ್ ಅಲ್ವಾ, ಇದನ್ನು ಡಬಲ್ ಕ್ಲಿಕ್ ಮಾಡಿ. ಈಗ ಫೋಲ್ಡರ್ ಓಪನ್ ಆಗಿದೆ. ಇಲ್ಲಿ ನೀವು ಫೈಲ್ ನೇಮನ್ನು ಕೊಡಬೇಕು. ಏನು ಫೈಲ್ ನೇಮು? ನಾನು
Exercise number.
1 ಅಂತ ಕೊಡ್ತೀನಿ ಸರ್.
Okay sir.
ಈಗ ನಾವು ಆಲ್ರೆಡಿ ಫೋಲ್ಡರ್ನ ಕ್ರಿಯೇಟ್ ಮಾಡಿದ್ವಲ್ಲ, ಅದನ್ನು ಓಪನ್ ಮಾಡೋಣ. Local disk D mastercam 2022. ನಾವೇನು ಮಾಸ್ಟರ್‌ಕ್ಯಾಮ್ ಫೈಲ್ ಏನಿದೆ ಅದು ಇಲ್ಲಿ ಬಂದು ಸೇವ್ ಆಗಿದೆ,
Okay sir.
ಓಕೆನಾ ಸರ್? ಫ್ಯೂಚರ್ ಡೇಸಲ್ಲಿ ನೀವು ಇದನ್ನು ಡಬಲ್ ಕ್ಲಿಕ್ ಮಾಡಿ ಓಪನ್ ಮಾಡಿದ್ರೆ ಡೈರೆಕ್ಟಾಗಿ ಅದು ನೀವೇನು ಈಗ ಒಂದು ಲೈನನ್ನು ಹಾಕಿ ನಿಮ್ಗೆ ಏನು ತೋರಿಸಿದೆ ಆ ಒಂದು ಫೈಲು ಓಪನ್ ಆಗುತ್ತೆ.